ಗೌಡ್ರ, ಈ ನನ್ ಮಗನ್ ನಾ ಎಳ್ಕೊಂಬಂದ ಎಳ್ಕೊಂಬಂದ ನೋಡ್ರಿ, ಏನ್ ಮಾಡ್ತೀರಾ ಮಾಡ್ರಿ ಬಡ್ಡಿ ಮಗನ್.
ಹ್ಮ್ ಲೇ ಡಾಕ್ಟ್ರ, ನೀ ನನ್ ಜೊತೆ ಕೈ ಕುಲ್ಕಿದ್ ನೋಡಿ ನಮ್ ಹುಡುಗ ಅನ್ಕೊಂಡಿದ್ದೆ, ಆದ್ರೆ ನೀ ನಮ್ಮ ಔಷಧ ಚಂಡ ಮುರಿಯಾಕತ್ತೀಯನೋ ಬೋಸಡಿ ಮಗನ. ಲೇ ಮಂಗ್ಸುಳೆ ಮಗನ, ನನಗ ಗುರಾಯಿಸ್ತಿದೀಯ? ನಾವೇನು ನಮ್ಮ ಅಂತಸ್ತೇನು, ಈ ಊರೇನು ಅನ್ನೋದು ನಾನು ತೋರಿಸ್ತಾನೆ. ಲೇ ಮಕ್ಕ ಏನ್ ನೋಡ್ತಾ ಇದ್ರ, ಹೊಡೆದ್ ಹಾಕಿ ಚಚ್ ಬಿಸಾಕ್ರು. ಹೊಡಿಯ ಹೊಡಿಯ ಲೇ ಹಂದಿ ಸುಳ್ಯ ಮಗನ, ನಿನಗೆ ಐನೂರು ಯಾಕೆ ಇನ್ನೂ ಐನೂರು ಕೊಡ್ತಾನೆ, ಹೊಡಿಲೇ, ಹೊಡೆದ್ ಚಚ್ ಬಿಸಾಕು. ಹ್ಮ್ ಹ್ಮ್ ಲೇ ಹಂದಿ ಹಂದಿ ಸುಳ್ಯ ಮಗನ, ಹಂದಿ ನಂಗೆ ತಿಂತೀಯಲ್ಲ ಲೇ, ಗೊತ್ತಾಗಂಗಿಲ್ಲ. ಲೇ ನೀ ಏನ್ ಮಕ್ಕ ನೋಡಿ, ಹೊಡಿ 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 ಅಪ್ಪನ ಹಾಡ. ಲೇ ನನ್ನ ಮಗನ, ಐತ್ಲ ನಿನಗೆ ಇಷ್ಟ ಅಲ್ಲ, ನಿನಗ ಇನ್ನೂ ಇಷ್ಟಾನೆ ನಿನಗ. ಲೇ ಡಾಕ್ಟ್ರ, ಈಗ್ಲಾದ್ರೂ ಗೊತ್ತಾತ ಈ ಗೌಡನ್ ಜೊತೆ ಹೆಂಗಿರ್ಬೇಕು, ಈ ಊರಾಗ ಹೆಂಗಿರ್ಬೇಕು ಅಂತ. ನಾಳಿಂದ ಈ ಡಾಕ್ಟರ್ಗೆ ಮಾಡಂಗಿದ್ರ ಮಾಡು, ಇಲ್ಲ ಅಂದ್ರ ಹೋಗ ಮಗನ. ಹ್ಮ್ ಏ ಬರ್ಲ.
ರೇ ಗೌಡ್ರ, ನೀವು ನಾಲ್ಕು ಜನನ್ ಕರ್ಕೊಂಬಂದ್ ನನಗೆ ಹೊಡೆದ್ರ ನೀವು ನಾಲ್ಕು ದಿವ್ಸಕ್ಕೆ ಮರ್ತೋಕತ್ರಿ. ಆದ್ರ ನಾ ನಿನಗೆ ಕೊಡೋ ಏಟು ಯಾವತ್ತೂ ಮರೆಯಲ್ಲ. ನೀವು ಈ ಊರಾಗ ತಲೆ ಎತ್ಕೊಂಡ್ ಹೆಂಗ್ ತಿರ್ಗಾಡ್ತೀರ ನಾನು ನೋಡ್ತೇನೆ ನಿನ್ ಮೇಲೆ.
ಆ ಆ ಆ ಆ ಆ ಆ ಆ ಆ ಆ.
ಅಯ್ಯೋ ದೇವ್ರಿ, ನಿಧಾನ ರೀ. ಏನಾತು ನಿಮ್ಗ? ನಿಧಾನ ರೀ, ನಿಧಾನ. ಹೆಂಗ್ ಹೊಡ್ದಾರಲ್ರಿ, ಅವ್ರಿಗೆ ಮನುಷ್ಯತ್ವ ಅನ್ನೋದ ಇಲ್ಲನು? ಅದ್ಕ ನಾ ನಿಮ್ಗೆ ಅವತ್ತ ಕೇಳ್ದೆ, ನಮ್ಮ ಊರಾಗ ಯಾರನ್ನಾರ ಕಂಡ್ರ ಭಯ ಆಕತನ್ ನಿಮ್ಗ ಅಂತಂದು. ಸಾರಿ ರೀ, ಎಲ್ಲ ಆಗಿದ್ದು ನನ್ನಿಂದನ. ನಿಮ್ ಪಾಡಿಗೆ ನೀವು ಆರಾಮಿದ್ರಿ.
ಇರ್ಲಿ ಬಿಡ್ರಿ, ಒಳ್ಳೆ ಕೆಲಸ ಮಾಡೋ ಹೊತ್ನ್ಯಾಗ ಇದು ಎಲ್ಲ ಇದ್ದದ್ದ.
ಹುಷಾರ್ರಿ, ಭಾಳ ನೋವಾಗೈತೇನ್ರಿ?
ಇರ್ಲಿ ಬಿಡ್ರಿ, ಈ ಏಟು ಭಾಳ ದಿವ್ಸ ಇರಲ್ರಿ. ಆದ್ರ ನಾನು ಅವನಿಗೆ ಕೊಡೋ ಏಟು ಯಾವತ್ತೂ ಮರೆಯಕ್ಕಾಗಲ್ರಿ ಅವ.
ಅದು ಬಿಡ್ರಿ, ಫಸ್ಟ್ ದವಾಖಾನೆಗೆ ಹೋಗೋಣ ಬರ್ರಿ. ಹುಷಾರು ಹುಷಾರು. ನಿಮ್ಗೆ ಇವಾಗ ಗೊತ್ತಾತ ಅವ್ ಹೆಂಗದನ ಅಂತಂದು? ಅವನ್ ಜೊತೆ ಹೋಗಿ ಹೋಗಿ ಅವನ್ ಜೊತೆ ಕೈ ಜೋಡ್ಸಿರಲ್ಲ. ಹುಷಾರಿಂದ ಬರ್ರಿ, ನಿಧಾನ.
ನೋಡಿದ್ರ ಡಾಕ್ಟ್ರ, ನಮ್ಮನ್ನ ಎದುರು ಹಾಕೊಂಡ್ರೆ ಏನಾಗ್ತತಿ ಅಂತ.
ನಿಮ್ಮನ್ನ ಎದುರು ಹಾಕಂದ್ರೆ ಏನಾಕತಿ ಅಂತ ನನಗೆ ಗೊತ್ತಾತು. ಆದ್ರೆ ನನ್ನ ಎದುರು ಹಾಕಂದ್ರೆ ನಿಮ್ಮ ವಂಶಕ್ಕೆ ಏನಾಕತಿ ಅಂತ ನಿಮಗೆ ಅರ್ಥ ಆಗದ್ ಬೇಡನ?
Okay okay, all the best.
See you soon.
ಆದ್ರೂ ಡಾಕ್ಟ್ರ, ನೀವು ಒಂಥರ ನನಗೆ ಇಷ್ಟ ಆಗೋದ್ರು ನೋಡ್ರಿ. Once again I love you ರೀ. ಎಂತ ದಿಮಾಕ್ ತೋರಿಸ್ತೀರಿ ಡಾಕ್ಟ್ರ, ತೋರಿಸ್ತೀರಿ ಮತ್ತೆ ನೀವು ದಿಮಾಕ್. ಯಾಕಂದ್ರ ನಿಮ್ ಜೊತೆ ಇನ್ನೊಬ್ಬಾಕಿ ಹುಡುಗಿ ಅದಾಳಲ್ರಿ, ಅದಕ್ ತೋರಿಸ್ತೀರಿ ನೀವು. ಇದಕ್ ಹೆಂಗ್ ಫುಲ್ ಸ್ಟಾಪ್ ಇಟ್ವಿ ನೋಡ, ನಿಮ್ ಲವ್ ಸ್ಟೋರಿಗೂ ಹಂಗ ಫುಲ್ ಸ್ಟಾಪ್ ಇಡ್ತೇನೆ. ಎಲ್ಲಿವರೆಗೂ ನಡೀತೈತ್ ನಿಮ್ ಲವ್ ಕಹಾನಿ ನಡಿಲಿ, ಅದಕ್ಕೆಲ್ಲ ಕತ್ರಿ ಹಾಕ್ಬೇಕು ಚೆನ್ನಾಗ್ ಗೊತ್ತೈತ್ ನನ್ಗ.
ಇಲ್ಲಿವರೆಗೆ ಹೆಂಗಿತ್ತ ಗೊತ್ತಿಲ್ಲ, ಆದ್ರ ನಮ್ಮ ಲವ್ ಕಹಾನಿ ಕೊನೆ ತನಕ ಹಿಂಗ ಇರ್ತೈತಿ. ನಿನ್ ಕತ್ರಿ ಆಟ ಇಲ್ಲಿ ನಡೆಯಲ್ಲ. ನಿನ್ ಕತ್ರಿಗೆ ಕಟ್ಟಾಗ ಲವ್ ಸ್ಟೋರಿನೂ ನಮ್ಮಿಬ್ರದಲ್ಲ. ಯೋಚನೆ ಮಾಡಿ ಕತ್ರಿ ಹಾಕ. ಏ ಮಲ್ಲಿ, ನಿನ್ಗೂ ಆಲ್ the very best ಚಿನ್ನ.
ರೀ ಡಾಕ್ಟ್ರ, ನನಗೆ ಅವತ್ತ ಗೊತ್ತಿತ್ರಿ ಹಿಂಗ ಆಕತ್ತಂತಂದು. ನಿಮ್ಗೆ ಅವತ್ತ ಹೇಳ್ಬೇಕಂದೆ, ಆದ್ರೆ ನೀವು ಕೇಳೋ ಪರಿಸ್ಥಿತಿನಾಗ ಇರ್ದಿಲ್ರಿ. ಅದಕ್ಕ ನಾ ಏನು ಹೇಳೇ ಇಲ್ಲ ಬಿಡ್ರಿ.
ಹೋಗ್ಲಿ ಬಿಡ, ಬಿಸಿ ರಕ್ತ. ಹಿಂಗ ಅನುಭವ ಆದಾಗ ಗೊತ್ತಾಗದು.
ಆದ್ರ ಅವ ನಿಮ್ಗೆ ಹಿಂಗೆ ಹೊಡೆದದ್ದು ಭಾಳ ತಪ್ಪಾತ್ ನೋಡ್ರಿ.
ಈ ಅನುಭವ ತಪ್ಪಾಗಿದ್ಕ ನನಗೆ ಗೊತ್ತಾಗಿದ್ದು ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತಂದು.
ಡಾಕ್ಟ್ರ, ನನಗೆ ಒಂದು ಅನುಮಾನ ರೀ, ಇದು ಗೌಡ ಒಬ್ಬನ ಕಾರಣ ಅಲ್ಲ ಅನ್ಸ್ತತ್ರಿ, ಆ ಮಲ್ಲಿ ಲವರ್ದು ಕೈವಾಡ ಐತ್ ಅನಸ್ತತ್ರಿ ನನಗೆ.
ಇರ್ಲಿ ಬಿಡ, ನಾವು ಎದಕ್ ಬಂದೇವ ಆ ಕೆಲ್ಸನ ಕರೆಕ್ಟ್ ನಿಷ್ಠೆಯಿಂದ ಮಾಡಿದ್ರ ಮುಗಿದ್ ಹೋತಪ್ಪ. ಅವ ಮಲ್ಲಿನಾದ್ರೂ ಲವ್ ಮಾಡ್ಲಿ ಅವ್ರ.
ಹಾ ಹಾ ಗೊತ್ತಾತ್ರಿ ಗೊತ್ತಾತ್ರಿ, ಡಬಲ್ ಮೀನಿಂಗ್ ಮತ್ತ್ ಭಾಳ ಆಕತ್ರಿ, ಇಷ್ಟ ಸಾಕು. ಡಾಕ್ಟ್ರ ಇಪ್ಪತ್ತರ ಒಂದ ಹುಡ್ಗಿ ಲವ್ ಮಾಡ್ರಿ, ನಾ ನಿಮ್ಗೆ ಅದಕ್ಕೆ ಹೇಳಿದ್ರಿ ಒಂದ ದೋಣಿ ಮ್ಯಾಗ ಕಾಲಿಡ್ರಿ ಅಂತಂದು.
ನಾನು ಅದಕ್ಕೆ ಅವಾಗ ಅನ್ಕಂದೆ, ನಾನು ಅವ್ ಹೊಡೆದ್ ಬಿಸಾಕ್ ಹೋದಾಗ ನಾನು ಬಂದ್ ಎತ್ತಿದ್ಲಲ್ಲ, ಅವಳೇ ನನ್ನ ನಿಜವಾದ ದಿಲ್ಕಿದ್ ಧಡ್ಕಾನಂತ. ಅವತ್ತ ಫಿಕ್ಸ್ ಆದ್ ನಾನು ಅಕ್ಕಿನ ಲವ್ ಮಾಡಿ ಅಕ್ಕಿನ ಮದಿವಾಗನ ಅಂತಂದ.
ಡಾಕ್ಟ್ರ ಗಂಗೆ ತುಂಗೆ ಗೌರಿನ ಬಿಟ್ಬಿಟ್ರಿ ಇಪ್ಪಟ್ಟ.
ಹಾ, ಎಲ್ಲದನ್ನ ಸಮುದ್ರಕ್ಕೆ ಬಿಟ್ಟು ಈ ಮುತ್ತಿನಂತದ್ ಒಂದ ಹಿಡ್ದ ನೋಡು, ಅದು ಒಂದ ಸಾಕು ನನಗೆ.
ಇವ ನೀವು ಭಾಳ ಒಳ್ಳೆಯರಾದ್ರಿ ನೋಡ್ರಿ ಡಾಕ್ಟ್ರ.
ಯಾಕಪ್ಪ ಕಂಪೌಂಡ್ರ, ನಿಮ್ ಡಾಕ್ಟರ್ ಇನ್ನೂ ಬಂದಿಲ್ಲ?
ಇನ್ನೇನ್ ಬರೋ ಹೊತ್ತಾತ್ರಿ.
ಏ ಕಂಪೌಂಡ್ರ, ನಿಮ್ ಡಾಕ್ಟರ್ನ ಏನ ಅಂತ ತಿಳ್ಕೊಂಡಿದ್ದೆ ನಾನು. ಆ ಗುಳಿಗೋಡು ಸೊಕ್ಕ ಇಳ್ಸಾಕ ಡಾಕ್ಟರ್ ದರೆಗಿಳಿದು ಬಂದಂಗಾಗೈತಿ, ಅದು ಇವತ್ತು ಗೊತ್ತಾಗೈತಿ.
ಹ್ಞೂ ರೀ ರಂಗಣ್ಣರ,
ಬಲಿ ಆದಾರ ಬಿಳ್ಳೆ ಡಾಕ್ಟರ್. ಆ ಗುಳಿಗೌಡ ಊರಾಗ ಮೆರ್ಯಾಕತ್ತಿದ್ದ, ಅವನ್ ಬಿಸ್ನೆಸ್ ಡಲ್ ಮಾಡ್ಯಾರ ನೋಡ್ಲೆ. ಈಗ ಮೆರಿಲಿ ಆ ಮಗ. ನನಗಂತ ಭಾರಿ ಖುಷಿ ಆತ್ ನೋಡಪ್ಪ ಕಂಪೌಂಡ್ರ.
ನಿಮಗೇನ್ ಬಿಡ್ರಿ ಭಾಳ ಖುಷಿ. ಆದ್ರ ಆ ಗೌಡ ನಮ್ ಡಾಕ್ಟ್ರ್ ಮ್ಯಾಗ ಕಂದಿನ ಮಸಿ ಆತನ್ರಿ.
ಲೇ, ಅದಕ್ಕೆ ಯಾಕೆ ನೀ ಯೋಚನೆ ಮಾಡ್ತಿದಿ? ಡಾಕ್ಟರ್ಗೆ ಕೂದಲಿ ಕೊಂಕ್ ಆಗದಂಗ ನಾನಿಲ್ಲ ನೋಡ್ಕೆನಕ್ಕ. ಆದ್ರ ಕಂಪೌಂಡ್ರ, ನಿಮ್ ಡಾಕ್ಟರ್ ನಮ್ಮ ಮಗಳಿಗೆ ಹೆಂಗ್ಲೇ?
ಬಾರಿ ಮಸ್ತ್ ಜೋಡಿ ಆಕತ್ರಿ.
ಆದ್ರ ಈ ವಿಷಯ ಡಾಕ್ಟರ್ಗೆ ನನ್ನ ಮಗಳಿಗೆ ತಿಳ್ಸೋದ್ ಹೆಂಗ್ಲೇ? ನಿನ್ನ ಮಗಳಿಗೆ ನಾನೊಬ್ಬ ತಂದೆಯಾಗಿ ಲವ್ ಮಾಡಂತ ಹೇಳಕಾಕತ್ತೇನೆ?
ನೀವ್ ಯಾಕೆ ಟೆನ್ಷನ್ ತಗಂತೀರಿ? ಅವ್ರ ಹಣೆ ಬರ್ದಾಗಿತ್ತ ಅವ್ರ ಕೂಡೆ ಕೂಡ್ತಾರ.
ಮತ್ ಈ ವಿಷಯನ ಡಾಕ್ಟರ್ ಇದ್ರೆ ಹೇಳಿಗಿಳಿಲೇ ಕಂಪೌಂಡ್ರ್, ನೀನ ನನ್ನ ಬಗ್ಗೆ ಮತ್ತೆ ಕೆಟ್ಟ ಅಭಿಪ್ರಾಯ ಬಂದಿತ್ತು.
ಏನ ಏನ ಅಂತ ಎಲ್ಲ ಹೇಳಕ್ ಹೋಗಲ್ರಿ, ನೀವೇನ್ ಟೆನ್ಷನ್ ತಗೋಬೇಡ್ರಿ, ಎಲ್ಲಾ ಚಲೋ ಆಕತ್ರಿ.
ಏ ಬಿಕಾರಿ, ಎಷ್ಟ್ ಸಲ ಹೇಳ್ಬೇಕು ನಿನಗ ಮಾನ ಮರ್ಯಾದೆ ತೆಗೆ ಕೆಲಸ ಮಾಡ್ಬೇಡ ಅಂತ, ಮತ್ತು ಅದನ್ನ ಮಾಡ್ತೀಯನ? ಊರಾಗೆಲ್ಲ ಡಾಕ್ಟರ್ ಹಿಂದಿಂದ ಹಲ್ಕಿಸ್ಕಂತ ಅಡ್ಡಾಡೋದನ್ನ ಏನ್ ಗೊತ್ತಾಗಲ್ಲ ಅನ್ಕೊಂಡೇನ? ನಿನ್ನ ರುಂಡನ ಕಡದ ಹೆಡಗಿನ ತುಂಬ್ತಾನೆ ಬಿಕಾರಿ, ಹಳೆ ಬಿಕಾರಿ. ಆ ಗೌಡ್ರ ಮಗಳು ಮಲ್ಲಿ ನೋಡ್ ಹೋಗಲ್ಲಿ ಎಷ್ಟು ಚಾಪ್ಟರ್ ಅದಾಳ ಅಂತ, ಮನಿ ಹೆಸರು ಹೆಂಗ್ ಉಳಿಸ್ತಾಳ ಅಂತ ನೋಡ್ ಕಲಿ ಒಂಚೂರು. ಹಡಿಬಿಟ್ಟಿ ಹಳೆ ಹಡಿಬಿಟ್ಟಿ.
ನೀನು ಅದಿ ಮನಿ ಹಾಳ್ ಕೆಲ್ಸ ಮಾಡಾಕ ಏನಂತ ಹುಟ್ಟಿ ಏನ. ಇದ ಲಾಸ್ಟ್ ನಿನಗ. ಇಂತ ವಿಚಾರ ಏನ್ರ ನನ್ ಕಿವಿ ಬಿತ್ತಂದ್ರ ಆ ಡಾಕ್ಟರ್ದ ನಿಂದ ಕತಿನ ಬೇರೆ ಕತಿ ನೋಡ. ವಿಚಾರ ಮಾಡಿ ಮನ್ಯಾಗಿರ.
ರೀ, ನಾ ನಿಮ್ಮ ಹತ್ರ ಏನೋ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು.
ಹೇಳ್ರಿ.
ಅದು ನಮ್ಮಿಬ್ಬರದು ಲಾಸ್ಟ್ ಮೀಟ್ ಇದ ಅನಿಸ್ತತಿ.
ಏನ್ ಹೇಳಾಕ್ತಿ ಸಿಂಚು?
ಅದು ನಮ್ಮ lovestory ನಮ್ಮ ಅವ್ವಗ್ ಗೊತ್ತಾಗೈತ್ರಿ.
ಅದಕ್ಕ
ನಾವಿಬ್ರು ಜೀವಂತವಾಗಿ ಇರ್ಬೇಕು ಅಂದ್ರೆ ದೂರ ಆಗ್ಲೇಬೇಕು.
ಏನ್ ಮಾತಾಡ್ತಿದ್ಯಾ ಸಿಂಚು? ಈ ಜಗತ್ತಲ್ಲಿ ಒಳ್ಳೇದು ಕೆಟ್ಟದ್ದು ಯಾವ್ದಂತ ಗೊತ್ತಿಲ್ದವನ್ಗೆ ಒಳ್ಳೆತನದ ಬಗ್ಗೆ ಪರಿಚಯ ಮಾಡಿಸ್ಕೊಟ್ಟವಳು ನೀನು. ಮನುಷ್ಯತ್ವನೇ ಇಲ್ದಿರೋ ಈ ಮನ್ಸಿಗೆ ಜೀವ ತುಂಬ್ದವಳು ನೀನು. ಬೇರೆಯವ್ರ ಜೊತೆ ಕೈ ಜೋಡಿಸಿ ಇಡೀ ಊರಿಗೆ ಕೆಟ್ಟದ್ ಮಾಡ್ಬೇಕಾರ ಒಳ್ಳೇದ್ರ ಬಗ್ಗೆ ಪಾಠ ಹೇಳ್ಕೊಟ್ ಗುರು ನೀನು. ಮೈ ಮೂಳೆ ಮುರ್ಸ್ಕೊಂಡು ಯಾವುದೋ ಮೂಲೆಯಲ್ಲಿ ಬಿದ್ದಾಗ ಹೆತ್ತ ತಾಯಿಗಿಂತ ಹೆಚ್ಚಾಗಿ ಉಪಚಾರ ಮಾಡಿದವಳು ನೀನು. ನನ್ನ ಜೀವಕ್ಕೆ ದೀಪ ಹಚ್ಚಿ ಜೀವನದ ಬಗ್ಗೆ ಅರಿವು ಮೂಡಿಸ್ತವಳು ನೀನು. ಇಷ್ಟೆಲ್ಲ ಇರ್ಬೇಕಾದ್ರ ನೀನೇ ನನ್ನ ಸರ್ವಸ್ವ ಅಂತಂದು ಬದುಕಾಕತ್ತಾನಿ. ಸಡನ್ ಆಗಿ ಬಂದು ಇಬ್ರು ದೂರ ಆಗೋಣಂದ್ರ ಹೆಂಗ್ ಹೇಳ ಸಿಂಚು?
ನಾ ನಿಮ್ಗೊಂದು ನಿಜ ಹೇಳ, ನನ್ನ ತಂದೆ ತಾಯಿಗೆ ನಾನು ಸ್ವಂತ ಮಗಳ ಅಲ್ಲ, ಆದ್ರೂ ಇಷ್ಟು ವರ್ಷ ನನ್ನ ಇಷ್ಟು ಚೆನ್ನಾಗಿ ನೋಡ್ಕೊಂಡಾರ. ಅಂತರ್ಗೆ ನಾನು ಒಳ್ಳೆ ಹೆಸರು ತರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟ ಹೆಸರು ತರಬಾರ್ದು. ನನ್ನ ಫೀಲಿಂಗ್ಸ್ಗೆ ನೀವು ಭಾಳ ಹತ್ರ ಅದಿರಿ ಅನ್ಕೊಂಡು ಲವ್ ಮಾಡಿದೆ, ಆದ್ರ ಆ ಲವ್ ಮುಳ್ಳಾಕತಿ ಅಂತ ಅನ್ಕೊಂಡಿರ್ಲಿಲ್ಲ. ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ರಿ. ನಂಗೂ ನೀವಂದ್ರ ಭಾಳ ಇಷ್ಟ, ಆದ್ರೆ ಏನ್ ಮಾಡ್ಲಿ, ನನ್ನ ಸಾಕ್ ಬೆಳೆಸ್ದವ್ರಿಗೆ ನಾ ಬೆಲೆ ಕೊಡ್ಲೇಬೇಕು, ಅದೇ ನನ್ನ ಕರ್ತವ್ಯ.
ಹಂಗಾರ ಇವ್ರು ನಿನ್ನ ನಿಜವಾದ ತಂದೆ ತಾಯಿ ಅಲ್ಲನ?
ಅಲ್ಲ.
ಹಂಗಾರ ನಿನ್ನ ನಿಜವಾದ ತಂದೆ ತಾಯಿ ಯಾರು?
ಗೊತ್ತಿಲ್ಲ, ನಾನು ಒಬ್ಳ ಅನಾಥೆ. ಶಬರಿ ಆಶ್ರಮದಿಂದ ನಾನು ತಗೊಂಬಂದ್ ಸಾಕ್ಯಾರಂತ ನಮ್ಮ ತಂದೆ ತಾಯಿ.
ಯಾವ ಆಶ್ರಮ ಅಂದೆ?
ಶಬರಿ.
ನಿನ್ನ ನಿಜವಾದ ತಂದೆ ತಾಯಿ ಯಾರು ಅಂತ ಕಂಡು ಹಿಡ್ದ ಹಿಡಿತೀನಿ. ಅವ್ರನ್ನ ನಿನ್ ಮುಂದೆ ತಂದು ನಿಲ್ಸೇ ನಿಲ್ಲಿಸ್ತೀನಿ.
ಅದೆಲ್ಲ ಆಗದೆ ಇರೋ ಕೆಲ್ಸ ರೀ, ದಯವಿಟ್ಟು ಆ ಕೆಲ್ಸಕ್ಕೆ ಕೈ ಹಾಕಕ್ ಹೋಗ್ಬೇಡ್ರಿ. ನಮ್ಮವ್ವ ಭಾಳ ಸ್ಟ್ರಿಕ್ಟ್ ಅದಾಳ, ನನ್ನ ಜೀವನ ತೆಗೆದು ಬಿಡ್ತಾಳ. ಮತ್ ಇನ್ನೊಂದ್ ಮಾತು, ಇನ್ಮ್ಯಾಲ್ ನಿಮ್ ಬಾಯಾಗ ಸಿಂಚನ ಅನ್ನೋ ಹೆಸರು ಇವತ್ತ ಲಾಸ್ಟ್ ಆಗ್ಲಿ. ದಯವಿಟ್ಟು ನನ್ನ ಕ್ಷಮಿಸ್ರಿ, ಸಾರಿ.
ಸಿಂಚು, ಸಿಂಚನ.
ಎಲ್ಲರೂ ಈ ಎಪಿಸೋಡ್ ನೋಡಿದ್ರಲ್ಲ, ಹಂಗೆ ಹೋಗ್ಬೇಡ್ರಿ, ದಯವಿಟ್ಟು ಕಮೆಂಟ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಹಂಗೆ ತಪ್ಪದೆ ನಮ್ಮ ಈ Cinema Campus ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೇರೆಯವ್ರಿಗೆ ಪರಿಚಯ ಮಾಡಿಕೊಡ್ರಿ. Thank you.